ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್. ಆಪಾದ ಮುಳಿಪರ್ಯಂತಂ ಗುರು ನಾನಾ ಕೃತಿಸ್ವರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ರಾಯರ ಮೂರ್ತಿಗೆ, ವಿಜೇಂದ್ರ ತೀರ್ಥರ ಮೂರ್ತಿಗೆ, ಜಯತೀರ್ಥರ ಮೂರ್ತಿಗೆ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು, ನಮ್ಮ ನಿಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ತಾಯಿ ಕೇಳಿದಾರೆ ಯಾರೋ, ವರ್ಧಂತಿ ರಾಯರ ಆರಾಧನೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದಾರೆ. ಅದನ್ನ ರಾಯರ ಪಟ್ಟಾಭಿಷೇಕ ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ಗೃಹಸ್ಥರಾಗಿರ್ತಾರೆ. ಆ ಗೃಹಸ್ಥರಾದ ನಂತರ ವಾಯುದೇವರ ಅನುಗ್ರಹ, ಸರಸ್ವತಿ ದೇವಿಯ ಅನುಗ್ರಹದಿಂದ ಸನ್ಯಾಸತ್ವವನ್ನು ತಗೊಂತಾರೆ. ಆ ಸನ್ಯಾಸತ್ವ ತಗೊಳೋದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಪಟ್ಟಾಭಿಷೇಕ ಅಂತ ಕರೀತಾರೆ. ರಾಘವೇಂದ್ರ ಸ್ವಾಮಿಗಳಿಗೆ ಪಟ್ಟಾಭಿಷೇಕ, ಅವರಿಗೆ ಇಂದಿರ ವೆಂಕಟನಾಥ ಅಂತ ಹೆಸರು ಅವರಿಗೆ. ಆ ವೆಂಕಟನಾಥನಾದ ನಂತರ ಸಾಕ್ಷಾತ್ ಸುರೇಂದ್ರ ತೀರ್ಥರು, ವಿಜೇಂದ್ರ ತೀರ್ಥರು, ಅವರ ಶಿಷ್ಯರಾಗಿರ್ತಕ್ಕಂಥ ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ರಾಘವೇಂದ್ರ ಅಂತ ಹೆಸರಿಟ್ಟು ಅವರಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ, ಸನ್ಯಾಸತ್ವವನ್ನು ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಅದಕ್ಕೆ ಪಟ್ಟಾಭಿಷೇಕ ಅಂತಾರೆ. ವರ್ಧಂತಿ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ 700 ವರ್ಷ ಆಯುಸ್ಸು. ಆ ವಯಸ್ಸಲ್ಲಿ ವಿಶೇಷವಾಗಿ 700 ವರ್ಷ ಆಯುಸ್ಸಲ್ಲಿ ರಾಘವೇಂದ್ರ ಸ್ವಾಮಿಗಳು ಈಗಲೂ ಬೃಂದಾವನಸ್ಥರಾಗಿರ್ತಾರೆ. ಬೃಂದಾವನದಲ್ಲಿ ಸಜೀವವಾಗಿ ಕುಳಿತುಕೊಂಡು ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಅವರು ಇರೋದಕ್ಕೋಸ್ಕರವಾಗಿ ವರ್ಧಂತಿ ಅಂತ ಹೇಳ್ತಾರೆ. ಅವರು ಹುಟ್ಟಿದ ದಿನ ವಿಶೇಷವಾಗಿ ಇವತ್ತಿಗೆ 430 ವರ್ಷಗಳಾಯಿತು. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಜನ್ಮವನ್ನ ಫಾಲ್ಗುಣ ಮಾಸದ ವಿಶೇಷವಾಗಿ ಸಪ್ತಮಿ ದಿವಸ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅವತಾರವನ್ನು ಮಾಡಿದ್ದಾರೆ. ಇದಕ್ಕೋಸ್ಕರವಾಗಿ ವೆಂಕಟನಾಥ ಅಂತ ಹೆಸರು. ಆ ವೆಂಕಟನಾಥನಾಗಿ ಅವತಾರವನ್ನು ಮಾಡಿ ಕುಂಭಕೋಣದಲ್ಲಿ ಜನ್ಮವನ್ನು ಕೊಟ್ಟು ಭಗವಂತ ತಾಯಿ ಆ ಕುಂಭಕೋಣದಿಂದ ತಂಜಾವೂರು ಎಲ್ಲವನ್ನು ಸುತ್ತಿ ವಿಶೇಷವಾಗಿ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಮಾಂಚಾಲಮ್ಮ ರಾಘವೇಂದ್ರ ಸ್ವಾಮಿಗಳು 4 ಅವತಾರದಲ್ಲೂ ವಿಶೇಷವಾಗಿ ರಾಯರಾಗಿ ಅವತಾರವನ್ನು ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅಂದರೆ ಏನು? ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅಂದರೆ ವಿಶೇಷವಾಗಿ ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸ ಅಂತ ಬರುತ್ತೆ. ಆ ಶ್ರಾವಣ ಮಾಸದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಬೃಂದಾವನದಲ್ಲಿ ಕುಳಿತುಕೊಂಡಿರ್ತಕ್ಕಂಥದ್ದೇ ಆರಾಧನೆ ಅಂತ ಕರೀತಾರೆ ಅದನ್ನ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಪಾಡ್ಯ, ಪ್ರತಿಪಾದ್ಯ, ಬಿದಿಗಿ, ತದಿಗಿ ಅಂತ ಕರೀತಾರೆ. ಈ 3 ದಿನಗಳ ಕಾಲ ಅವ್ರಿಗೆ ವಿಶೇಷವಾಗಿ ರಾಯರ ಆರಾಧನೆ ಅಂತ ಕರೀತಾರೆ. ಆಗಲೂ ಈಗಲೂ ರಾಘವೇಂದ್ರ ಸ್ವಾಮಿಗಳು ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಆರಾಧನೆಯ ಟೈಮಲ್ಲಿ 3 ದಿನಗಳ ಕಾಲ ಅವರು ಕಣ್ಣನ್ನು ಬಿಟ್ಟು ತಪಸ್ಸಿಗೆ ಕೂತಿರ್ತಾರೆ. ಕಣ್ಣನ್ನು ಬಿಟ್ಟು ಎಲ್ಲ ಎಲ್ಲಿ ಬೃಂದಾವನಗಳಿದೆ, ಯಾರು ಯಾರ ಮನೆಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದೆ, ಎಲ್ಲಿ ಬೃಂದಾವನಗಳಿದೆ, ಮೃತ್ತಿಕಾ ಬೃಂದಾವನಗಳಿದೆ, ಆ ಬೃಂದಾವನದಲ್ಲಿ ಆರಾಧನೆಯ ಟೈಮಲ್ಲಿ ಕಣ್ಣು ಬಿಟ್ಟು ಎಲ್ಲರನ್ನು ನೋಡ್ತಾರಂತವ್ರು, ಹೇಗಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ. ಅದಕ್ಕೋಸ್ಕರವಾಗಿ ಅವರ ಆರಾಧನೆ ಅಂತ ಕರೀತಾರೆ. ಅದಕ್ಕೋಸ್ಕರವಾಗಿ ಆರಾಧನೆಗೂ ವರದ್ದಂತಿಗೂ ಪಟ್ಟಾಭಿಷೇಕಕ್ಕೂ ಬಹಳ ವಿಶೇಷವಾಗಿರ್ತಕ್ಕಂಥ ಅರ್ಥ ಇದೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಹೆಸರು ಯಾರು ಹೇಳ್ತೀರಾ, ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಆ ಪಟ್ಟಾಭಿಷೇಕ ದಿವಸ ಮಾಡಿದಾಗ 48 ವಿಶೇಷವಾಗಿ ಗ್ರಂಥಗಳನ್ನ ರಚನೆ ಮಾಡಿದ್ರು. ಪರಿಮಳ ಗ್ರಂಥ, ಗುರುರಾಜ ಸಂಪುಟ, ಸುಧಾ, ಇಂಥವೆಲ್ಲವನ್ನ ಆ ಗ್ರಂಥಗಳನ್ನೆಲ್ಲ ರಚನೆಯನ್ನು ಮಾಡಿ ಆ ಗ್ರಂಥದಲ್ಲಿ ವಿಶೇಷವಾಗಿ ಪರಿಮಳ ಗ್ರಂಥ ಅಂತ ಹೆಸರು. ಆ ಪರಿಮಳ ಗ್ರಂಥವನ್ನ ಪ್ರತಿಯೊಬ್ಬರ ಮನೆಗೂ ಈಗಲೂ ಇದೆ. ಆ ಪೂಜೆಯನ್ನು ಮಾಡ್ತಾ ಇದ್ದಾರೆ ಎಲ್ಲರೂ. ಆ ಪರಿಮಳ ಗ್ರಂಥವನ್ನು ಯಾರು ಪೂಜೆ ಮಾಡ್ತೀರಾ, ಯಾರ ಮನೆಯಲ್ಲಿದೆ, ಆ ಮನೆಯವರೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂದಾಗ, ನಮ್ಮ ಮನೆಯಲ್ಲಿ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತೀರಿ, ಅದಕ್ಕೋಸ್ಕರ ನಾವು ಇಟ್ಕೊಂಡಿಲ್ಲ ಅಂದಾಗ ರಾಯರ ಮಠಕ್ಕೆ ಹೋಗಿ ಅಲ್ಲಿಯ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಘವೇಂದ್ರ ಪರಿಮಳ ಗ್ರಂಥ ಇರುತ್ತೆ. ಆ ಗ್ರಂಥವನ್ನು ತೆಗೆದುಕೊಂಡು ನಮಸ್ಕಾರವನ್ನು ಮಾಡಿ ಆ ಫಲ ನಿಮಗೆ ವಿಶೇಷವಾಗಿ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಪರಿಮಳ ಗ್ರಂಥವು ವಿಶೇಷವಾಗಿರ್ತಕ್ಕಂಥದ್ದು. ಅಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅಂತಹ ಗುರುಗಳು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಹನುಮಂತ ದೇವರು ಬಂದು ನಿಂತು ಎಲ್ಲವೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಅಂತ ಗುರುಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।